ತಸ್ಮೈ ಶ್ರೀ ಗುರವೇ ನಮಃ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಗುರುಕುಲದ ಮಾದರಿಯಲ್ಲಿ ಅಭ್ಯಾಸ ಮಾಡಬೇಕು ಎಂಬ ದೃಢ ಸಂಕಲ್ಪವನ್ನು ಹೊತ್ತು ನಿರೀಕ್ಷೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ ನಮ್ಮ ದೇಶದ ಮುಂದಿನ ಮಹಾ ಆಸ್ತಿ ಆದ ಮಕ್ಕಳೇ, ಎಲ್ಲಕ್ಕಿಂತ ಹೆಚ್ಚಾಗಿ ಆ ಮಕ್ಕಳನ್ನು ತಂದೆ ತಾಯಿಗಳು ಮುದ್ದು ಮಾಡಿ ಮುದ್ದು ಮಾಡಿ ಮುದ್ದು ಮಾಡದೆ ಇಂತಹ ಶಿಬಿರಕ್ಕೆ ಉತ್ತೇಜನ ಕೊಟ್ಟು ಕಳಿಸ್ತಾರಲ್ಲ, ಆ ತಂದೆ ತಾಯಿಗಳಿಗೆ ಮೊದಲು ನಾವು ಶರಣಾಗಬೇಕು. ಇಲ್ದಿದ್ರೆ ಮಗ ಹೆಚ್ಚು ಜಪ ಮಾಡಬೇಡ, ಹೋಮ್ವರ್ಕ್ ಮಾಡ್ಕೋ, ಐದು ಮಾಡಿದರೆ ಸಾಕು, ಹತ್ತು ಮಾಡಿದರೆ ಸಾಕು, ಹೆಚ್ಚೆಚ್ಚು ಜಪ ಮಾಡಬೇಡ ಅಂತ ಹೇಳುವ ತಂದೆ ತಾಯಿಗಳೇ ಜಾಸ್ತಿ ಇದ್ದಾರೆ. ಯಾಕೆಂದರೆ ನಾವು ಎಲ್ಲೋ ಹೋಗಿಬಿಟ್ಟಿದ್ದೇವೆ. ನಮ್ಮ ಭಾರತೀಯ ಸಂಪತ್ತೇನು ಅಂದರೆ, ಭಾರತದ ಸಮಗ್ರ ಸಂಪತ್ತು ಯಾವುದು? ವಿನಾ ವೇದಂ ವಿನಾ ಗೀತಂ ವಿನಾ ರಾಮಾಯಣೀಂ ಕಥಾಂ ವಿನಾ ಕವಿಂ ಕಾಳಿದಾಸಂ ಭಾರತಂ ಭಾರತಂ ನಹಿ ಅಂತ ಒಂದು ಮಾತಿದೆ. ಭಾರತ ಪೂರ್ಣ ಭಾರತ ಆಗಬೇಕಾದ್ರೆ ವೇದ ಅಲ್ಲಿರಬೇಕು. ವೇದವಿಲ್ಲದ ಭಾರತ ಭಾರತವೇ ಅಲ್ಲ. ಭಗವದ್ಗೀತೆ ಇಲ್ಲದ ಭಾರತ ಭಾರತವೇ ಅಲ್ಲ. ರಾಮಾಯಣ ಮಹಾಭಾರತಾದಿ ಕಥೆಗಳಿಲ್ಲದ ಭಾರತ ಭಾರತ ಅಲ್ಲ. ಮಹಾಕವಿ ಕಾಳಿದಾಸ ಇಲ್ಲದೆ ಭಾರತ ಪೂರ್ಣ ಆಗುವುದಿಲ್ಲ. ಅದರಿಂದ ಭಾರತದ ಸಂಸ್ಕಾರವನ್ನ, ಭಾರತದ ಸಂಸ್ಕೃತಿಯನ್ನ ಇದು ಎತ್ತಿ ಹೇಳುತ್ತೆ. ಡಿ ವಿ ಗುಂಡಪ್ಪನವರು ಒಂದು ಮಾತು ಹೇಳ್ತಾರೆ, ಒಂದು ಕಗ್ಗದಲ್ಲಿ ಹೇಳ್ತಾರೆ. ಮಣಿಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳದೇಕೆ ಮನಗಾಣಿಸಲು ನಿನಗೆ ದೈವದ ಅದ್ಭುತವ, ಮನುಜಳು ಮನುಜರೊಳಗಾಗ ತೋರ್ಪ ಮಗನೀಯ ಗುಣ ಅನುವಾದ ಬೊಮ್ಮನದು ಮಂಕುತಿಮ್ಮ. ಎಷ್ಟು ಚಂದ ಹೇಳಿದಾರಲ್ವಾ? ಮಣಿ ಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳದೇಕೆ ಮನಗಾಣಿಸಲು ನಿನಗೆ ದೈವದ ಅದ್ಭುತವ. ಭಗವಂತನ ಮಹತ್ತನ್ನ, ಮಹಂತ ಅದ್ಭುತವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಯಾವುದರ ಅಗತ್ಯವೂ ಇಲ್ವಂತೆ. ಮಣಿ ಬೇಕಿಲ್ಲ, ಮಂತ್ರ ಬೇಕಿಲ್ಲ, ತಂತ್ರ ಬೇಕಿಲ್ಲ, ಯಾವ ಸಾಕ್ಷಿಯೂ ಬೇಕಿಲ್ಲ. ಮಣಿ ಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳದೇಕೆ ಮನಗಾಣಿಸಲು ನಿನಗೆ ದೈವದ ಅದ್ಭುತವ, ಮನುಜರೊಳಗಾಗಾಗ ತೋರ್ಪ ಮಹನೀಯ ಗುಣ ಅನುವಾದ ಬೊಮ್ಮನದು ಮಂಕುತಿಮ್ಮ. ಮನುಷ್ಯರಲ್ಲೇ ಭಗವಂತ ಉದಯಿಸ್ತಾನಂತೆ. ಅವನನ್ನು ಗುರುತಿಸುವ ಶಕ್ತಿ ನಮಗಿರ್ಬೇಕಷ್ಟೆ. ಮನುಷ್ಯರಲ್ಲೇ ಭಗವಂತ ಉದ್ಭವವಾಗಿ ದರ್ಶನ ಮಾಡ್ತಾನಂತೆ. ಕಾಳಿದಾಸ ಒಂದ್ ಕಡೆ ಹೇಳ್ತಾನೆ, ದೇವರ ಭಗವಂತನ ಸಾಕ್ಷಾತ್, ಶಿವನ ಸಾಕ್ಷಾತ್ ಅಷ್ಟ ಸ್ವರೂಪಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಪ್ರತ್ಯಕ್ಷ ಇಲ್ಲ ಅಂತ ಹೇಳ್ಬೇಕಾದ ಅಗತ್ಯವೇ ಇಲ್ಲ, ಎಲ್ಲವೂ ಕಣ್ಣಿಗೆ ಕಾಣಿಸ್ತಾ ಇದೆ, ಆದ್ರೆ ಗುರುತಿಸಲ್ಲ ನಾವಷ್ಟೇ. ಯಾ ಸೃಷ್ಟಿ ಸೃಷ್ಟುರಾದ್ಯ ವಹತಿ ವಿಧಿಯುತಂ ಯಾವ ಯಾಹ ವೀರ್ಯಾ ಚ ಹೋತ್ರಿ ಯಾ ಏದ್ವೇ ಕಾಲಂ ವಿದತ್ತಃ ಶ್ರುತಿ ವಿಷಯ ಗುಣ ಯಾ ಸ್ವಯಂ ವ್ಯಾಪ್ಯ ವಿಶ್ವಂ ಯಾಮಾಹುಃ ಸರ್ವಭೂತ ಪ್ರಕೃತಿರಿತಿಯಯ ಪ್ರಾಣಿಯ ಪ್ರಾಣವಂತಃ ಪ್ರತ್ಯಕ್ಷಾಪಿ ಪ್ರಪನ್ನಸ್ತನುಭವರ ಅವತುವಃ ತಾಭಿರಷ್ಟಾವಿದೀಶಃ. ಆ ಭಗವಂತ ಏಳು ಎಂಟು ರೂಪಗಳನ್ನ ನಮಗೆ ತೋರಿಸ್ತಾನಂತೆ. ಯಾವುದೂ ಮನುಷ್ಯ ಮಾಡಿದ್ದಲ್ಲ. ಮೊದಲನೆಯದು ಭಗವಂತನ ರೂಪ ಯಾ ಸೃಷ್ಟಿ ಸೃಷ್ಟುರಾದ್ಯ. ಭಗವಂತನ ಪ್ರಪ್ರಥಮ ಸೃಷ್ಟಿ ಭಗವಂತನ ಸ್ವರೂಪ ತೋರಿಸುತ್ತೆ. ಯಾವುದದು? ನೀರು. ನೀರಿದೆಯಲ್ಲ, ಭಗವಂತನ ಕಾಣಬೇಕು ಅಂದ್ರೆ ನೀರಿನ ರೂಪಲ್ಲಿ ಕಾಣ್ಬೋದು. ಭಗವಂತ ಯಾರ್ಯಾರಿಗೆ ಯಾವ್ಯಾವ ಒಂದು ಕಲ್ಪನೆಗೆ ಸಿಗ್ತಾನೋ ಆ ಕಲ್ಪನೆ ರೂಪದಲ್ಲೇ ಕಾಣಿಸ್ತಾನೆ. ಆದ್ರಿಂದ ನೀರು ಹಾಗೆ ಅಲ್ವಾ, ಒಂದು ಲೋಟಕ್ಕೆ ನೀರು ಹಾಕಿದ್ರೆ ಲೋಟದ ಆಕಾರ ಪಡ್ಕೊಳ್ಳುತ್ತೆ, ಒಂದು ಕೊಡಪಾನಕ್ಕೆ ಹಾಕಿದ್ರೆ ಒಂದು ಕೊಡಪಾನದ ಆಕಾರ ಪಡ್ಕೊಳ್ಳುತ್ತೆ, ಒಂದು ದೊಡ್ಡ ಹಂಡೆಗೆ ಹಾಕಿದ್ರೆ ಹಂಡೆಯ ಆಕಾರ ಕೊಳ್ಳುತ್ತೆ, ಒಂದು ಒಂದು ನಾಳಕ್ಕೆ ಹಾಕಿದ್ರೆ ನಾಳದ ಆಕಾರ ಪಡ್ಕೊಳ್ಳುತ್ತೆ. ಅದರದ್ದೇ ಆದ ಆಕಾರ ಇಲ್ಲ. ಭಗವಂತನಿಗೂ ಹಾಗೆ ಅವನದ್ದೇ ಆದ ಆಕಾರ ಇಲ್ಲ. ಯಾರು ಯಾವ ರೂಪದಲ್ಲಿ ಬೇಕಾದರೂ ಅವನನ್ನ ಆರಾಧಿಸಬಹುದು. ಹಾಗೆ ನೀರಿದೆಯಲ್ಲ, ಅದು ಶಿವನ ಪ್ರತ್ಯಕ್ಷ ರೂಪ. ಯಾ ಸೃಷ್ಟಿ ಸೃಷ್ಟುರಾದ್ಯ ವಹತಿ ವಿಧಿಹುತಂ ಯಾ ಹವಿರ್ ಯಾಚ ಹೋತ್ರಿ. ಇನ್ನು ಯಜ್ಞಯಾಗಾದಿಗಳಲ್ಲಿ ಹವಿಸ್ಸನ್ನ ಯಾರು ಹೊತ್ತುಕೊಂಡು ಹೋಗಿ ದೇವತೆಗಳಿಗೆ ಮುಟ್ಟಿಸ್ತಾನೋ ಅವನು ಭಗವಂತನ ಸಾಕ್ಷಾತ್ ಸ್ವರೂಪ. ಅವನು ಕಾಣಿಸ್ತಾನಲ್ಲ ಅಗ್ನಿ, ಅಗ್ನಿ ನಮ್ಮದ ಇನ್ವೆಸ್ಟಿಗೇಷನ್ನು ಭಗವಂತ ಸೃಷ್ಟಿ ಮಾಡಿ ಕೊಟ್ಟು ಬಿಟ್ಟಿದ್ದಾನೆ. ಅದು ಯಾವಾಗಲೂ ಮೇಲ್ಮುಖವಾಗಿ ಉರಿತಾನೆ ನೋಡಿ ಅಗ್ನಿ. ನೀರು ಯಾವಾಗಲೂ ಕೆಳಮುಖ ಹೋಗುತ್ತೆ. ಹೇಗೆ ವ್ಯವಸ್ಥೆ ಮಾಡಿದಾನಲ್ವಾ ಭಗವಂತ. ನೀರು ಯಾವತ್ತೂ ಮೇಲ್ ಹತ್ತದೇ ಇಲ್ಲ, ಕೆಳಭಾಗದಲ್ಲೇ ಹರ್ಕೊಂಡು ಹೋಗೋದು. ಆದ್ರೆ ಅಗ್ನಿ ಯಾವತ್ತೂ ಕೆಳಗುರಿಯಲ್ಲ, ಒಂದು ದೊಂದಿಯನ್ನು ಹೀಗ್ ಮಾಡಿ ಕೈಯ ಸುಟ್ಟೋಗುತ್ತೆ. ಅದು ಯಾವತ್ತೂ ಮೇಲೆ ಉರಿಯುವುದಲ್ವಾ. ಅದಕ್ಕೆ ಅಗ್ನಿ ನಮಗೆ ಪ್ರೋತ್ಸಾಹ. ಯಾಕೆಂದ್ರೆ ದೇವತೆಗಳಿಗೆ ಹವಿಸ್ಸನ್ನ ಮೇಲ್ಮುಖವಾಗಿ ಉರಿದು ಅವನ ತಲುಪಿಸ್ತಾನೆ ಅಂತ ನಮ್ಮ ಋಷಿಗಳ ಕಲ್ಪನೆ. ಆದ್ರಿಂದ ಅಗ್ನಿ, ಅಗ್ನಿಗೂ ಅವನದೇ ಆದ ರೂಪ ಇಲ್ಲ. ಯಾವ ಕಟ್ಟಿಗೆಯನ್ನು ಸುಡ್ತಾನೋ ಆ ಕಟ್ಟಿಗೆ ರೂಪವನ್ನೇ ಪಡ್ಕೊಂಡಿರ್ತಾನೆ ಸ್ವಲ್ಪ ಹೊತ್ತು. ಆದ್ರಿಂದ ಭಗವಂತನ ಸಾಕ್ಷಾತ್ ಮೂರ್ತಿ ಅಗ್ನಿ. ಇನ್ನು ಸೂರ್ಯಚಂದ್ರರು ನೋಡಿ, ನಾವು ನಿದ್ದೆ ಮಾಡ್ತೀವಿ, ನಾವು ನಿದ್ದೆ ಮಾಡ್ತೀವಿ, ವಿಶ್ರಾಂತಿ ತಗೋತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಸೂರ್ಯ ಎಲ್ಲಿ ವಿಶ್ರಾಂತಿ ತಗೊಳ್ತಾನೆ? ಯಾವತ್ತೊಂದ್ ದಿವಸ ರಜಾ ಹಾಕಿದ್ ನಾನು, ಅವನ ಹೆಸರಲ್ಲಿ ರವಿವಾರ ನಾವು ರಜಾ ಹಾಕೊಂಡು ಮಜಾ ಮಾಡ್ತೀವಿ, ಅವನೆಲ್ಲ ರಜಾ ಹಾಕಿದಾನಲ್ಲ, ರಜಾ ಹಾಕಲ್ಲ. ಅದಕ್ಕೆ ನಮ್ಮ ಹಿರಿಯರು ಸೂರ್ಯನ್ ನೋಡು, ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯನ ಉಪಾಸನೆ ಮಾಡು, ಅರ್ಘ್ಯ ಕೊಡು. ಅರ್ಘ್ಯ ಕೊಡುವುದು ಅವನಿಗಲ್ಲ, ನಮಗಾಗಿ.
ಯಾಕೆಂದ್ರೆ ಅವನನ್ನು ನೋಡಿದಾಗ ಬಾಲಸೂರ್ಯನ ಕೋಮಲವಾದ ಕಿರಣಗಳು ನಮ್ಮ ಶರೀರದ ಮೇಲೆ ಬಿದ್ದಾಗ ಆರೋಗ್ಯ ವರ್ಧನೆ ಆಗ್ತಾ ಹೋಗುತ್ತೆ, ಆಯುಷ್ಯ ವರ್ಧಿ ಆಗ್ತಾ ಹೋಗುತ್ತೆ. ಸೂರ್ಯ ನಮಗೆ ಕರ್ಮ ದೇವತೆ, ಧರ್ಮ ದೇವತೆ, ಸಮಯ ದೇವತೆ. ಇಲ್ಲಿ ಹತ್ತು ಮೂವತ್ತಕ್ಕೆ ಶುರುವಾಗುವ ಕಾರ್ಯಕ್ರಮ ಹತ್ತು ಮೂವತ್ತಾಯ್ತು, ಶುರು ಮಾಡ್ತಾ ಇದ್ದೇವೆ ಅಂದ್ರು. ಎಷ್ಟು ಖುಷಿ ಆಯ್ತು ಗೊತ್ತಾ? ಎಲ್ಲಿದೆ ಈ ತರ ಸಮಯ ಪಾಲನೆ? ನಾನು ಅದಕ್ಕೆ ಕೇಳಿಕೊಂಡೆ ಎಷ್ಟು ಮಾತಾಡಬೇಕು ನಾಗರಾಜ ಭಟ್ರ ಹತ್ರ. ನಲವತ್ತೈದು ನಿಮಿಷ ಅಂತ ಬರೆದಿದ್ದಾರೆ ಅಲ್ಲಿ. ನಲವತ್ತೈದು ನಿಮಿಷನೇ ಮಾತಾಡೋದು, ಜಾಸ್ತಿ ಮಾತಾಡಲ್ಲ, ಗಾಬರಿ ಆಗೋದು ಬೇಡ. ಹಾಗಾಗಿ ಸೂರ್ಯನ ಯಾಕೆ ನಾವು ನೋಡಬೇಕು? ಸೂರ್ಯನಿಂದ ನಮಗೆ ಜ್ಞಾನ ಸಿಗುತ್ತಲ್ವಾ? ಹೇಗೆ ಸಿಗುತ್ತೆ? ಸೂರ್ಯನ ನೋಡಿ, ಬಾಲಸೂರ್ಯ ಎಷ್ಟು ಕೋಮಲವಾದ ಕಿರಣಗಳನ್ನ ಹಮ್ಮುತ್ತಾ ಬೀರುತ್ತಾ ಬೀರುತ್ತಾ ಇಡೀ ಜಗತ್ತನ್ನ ಬೆಳಗ್ತಾನಲ್ಲ. ಯಾವತ್ತಾರು ನಾನು ಬೆಳಗಿನಿ ಅಂತ ಹೇಳ್ಕೊಂಡಿದ್ದಾನ? ನಾವು ಒಂದು ಟಾರ್ಚ್ ಇಟ್ಕೊಂಡ್ರೆ ನಾನು ಊರಿಗೆಲ್ಲ ಟಾರ್ಚ್ ಬಿಟ್ಟೆ ಅಂತ ಹೇಳ್ಕೊಳ್ತೀವಿ. ಸೂರ್ಯ ಇಡೀ ಜಗತ್ತನ್ನ ಬೆಳಗುತ್ತಾನಲ್ಲ ನೋಡಿ. ಪ್ರಕೃತಿಯಲ್ಲಿ ಎಷ್ಟೆಲ್ಲ ಸಾಧನೆ ಆಗತ್ತೆ, ಸಿದ್ಧಿ ಆಗತ್ತೆ. Silent and silent. ಇಳಗಿಂದ ಮೊಳಕೆ ಯೊಗೆ ಬಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಹೆಸರು ಹೆಸರೆಂಬುದೇ ಕಸರು ಬೀಸುವ ಗಾಳಿ, ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ, ಶಿಶುವಾಗು ನೀ ಮನದಿ ಹಸುವಾಗು ಸಸಿಯಾಗು ಕಸಬೊರಕೆಯಾಗಿಲೆಗೆ ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ? ಭೂಮಿಯಲ್ಲಿ ಕೋಟಿ ಕೋಟಿ ಬೀಜಗಳು ಮೊಳಕೆ ಬರ್ತಾವಲ್ಲ, ಎಲ್ಲಾದ್ರೂ ಭೂಮಿ ಹೇಳ್ಕೊಳ್ಳುತ್ತಾ ನಾನು ಇಷ್ಟು ಬೀಜಗಳಿಗೆ ಮೊಳಕೆ ಬರ್ಸಿದ್ದೇನೆ ಅಂತ? ಸೈಲೆಂಟ್ ಕೆಲಸ ಮಾಡುತ್ತಲ್ಲ. ಹೋಗ್ಲಿ, ನಮ್ಮ ಯೋಗ್ಯತೆಗೆ ಒಂದು ಬೀಜನ ಹದಿನೈದು ದಿವಸ ಟೈಮ್ ಕೊಡ್ತೀನಿ, ಅಂಗೈಲಿ ಇಟ್ಕೊಂಡು ಮೊಳಕೆ ಬರ್ಸ್ಬೇಕು, ಆಗತ್ತಾ? ಮೊಳಕೆ ಬರೋದಿಲ್ಲ, ಅಲ್ಲೇ ಒಣಗಿ ಹೋಗ್ತದೆ ಅಷ್ಟೆ. ಭೂಮಿ ಅಷ್ಟೆಲ್ಲ ಕೆಲಸ ಮಾಡುತ್ತೆ, ಏನು ಶಕ್ತಿ ಅದಕ್ಕೆ? ಮೊಳಕೆ ಬರ್ಸಿ, ಅದು ಮೊಳಕೆ ಬರ್ಸಿದ್ರೆ ನಮ್ಗೆ ಊಟ ಇಲ್ಲ. ಸೈಲೆಂಟ್ ಕೆಲಸ ಮಾಡುತ್ತೆ. ಇಳಗಿಂದ ಮೊಳಕೆ ಯೊಗೆ ಒಂದು ತಮಟೆಗಳಿಲ್ಲ, ತಮಟೆ ಬಾರಿಸಿ ನಾನು ಇಷ್ಟು ಬೀಜ ಮೊಳಕೆ ಬರ್ಸಿದೆ ಅಂತ ಯಾವತ್ತಾರು ಭೂಮಿ ಹೇಳ್ಕೊಳ್ಳುತ್ತಾ? ಫಲಮಾಗುವಂದು ತುತ್ತೂರಿ ದನಿಯಿಲ್ಲ. ಮರಗಳು ಎಷ್ಟು ಹಣ್ಣನ್ನು ಮಾಗಿಸ್ತವೆ? ಮಾವಿನ ಹಣ್ಣು, ಹಲಸಿನ ಹಣ್ಣು ನಾವೆಲ್ಲ ತಿಂತೀವಲ್ಲ. ಯಾವ್ದಾದ್ರೂ ಮಾವಿನ ಮರ, ಯಾವ್ದಾದ್ರೂ ಹಲಸಿನ ಮರ ನಾನು ಇಷ್ಟು ಈ ವರ್ಷ ಇಷ್ಟು ಹಣ್ಣು ಬಿಟ್ಟಿದ್ದೇನೆ ಅಂತ ತುತ್ತೂರಿ ಊದಿ ಎಲ್ಲ ಜಗತ್ತೆಲ್ಲ ಹೇಳ್ಕೊಳ್ಳುತ್ತಾ? ಮೈ ಸೈಲೆಂಟ್ ಆಗಿ ಆಹ್ವಾನ ಕೊಡುತ್ತೆ. ಒಂದು ಹಲಸಿನ ಮರದಲ್ಲಿ ನೂರೆಂಟು ಕಾಯಿಗಳಿದಾವೆ, ಒಂದು ಹಣ್ಣಾಗಿದ್ರೆ ಎಷ್ಟು ಸೈಲೆಂಟ್ ಆಗಿ ನಮ್ಗೆ ಆಹ್ವಾನ ಕೊಡುತ್ತೆ ನೋಡಿ. ಸದ್ದಿದ್ಯಾ? ಮೂಗಿ ಗೊತ್ತಾಗತ್ತೆ ಯಾವುದೋ ಹಣ್ಣಾಗಿದೆ ಅಂತ. ಬಾ ನನ್ನ ಹತ್ರಕ್ಕೆ ಬಾ, ಹಣ್ಣಾಗಿದ್ದೀನಿ ಮಾಗಿದ್ದೀನಿ ತಗೊಂಡು ಹೋಗು ಅಂತ ಎಷ್ಟು ಚೆನ್ನಾಗಿ ಅದು ನಮ್ಗೆ ಆಹ್ವಾನ ಕೊಡುತ್ತಲ್ವಾ? ಸೈಲೆಂಟ್ ಗಲಾಟೆ. ನಾವೇನಾರು ಹಲಸಿನ ಹಣ್ಣನ್ನ ಅದನ್ನ ಹೆಚ್ಚಿ ಹಂಚಿದ್ರೆ ಊರಿಗೆಲ್ಲ ಹಂಚಿದೆ ಅಂತ ಟಾಮ್ ಟಾಮ್ ಅಂತೀವಿ ನಾವು. ಆದ್ರೆ ಹಲಸಿನ ಮರ ಫಲಮಾಗುವೊಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಸೂರ್ಯಚಂದ್ರರು ಅನುದಿನವೂ ಸೃಷ್ಟಿಯ ಕ್ಷಣದಿಂದ ಬೆಳಕನ್ನು ಕೊಡ್ತಾ ಇದ್ದಾರಲ್ಲ, ಸೂರ್ಯೋದಯ ಆದ್ರೆ ಸದ್ದ ಇದೆಯಾ? ಸದ್ದಿದೆಯಾ? ಚಂದ್ರೋದಯ ಆದ್ರೆ ಸದ್ದಿದೆಯಾ? ಇವನು ಎದ್ದ ಅಂದ್ರೆ ಸದ್ದು, ಇವನು ಜಗತ್ತಿಗೆ ಬಂದ ಅಂದ್ರೆ ಸದ್ದು ಅಲ್ವಾ? ನಾವೆಲ್ಲ ಸದ್ದು ಮಾಡ್ಕೊಂಡೇ ಬಂದವರು. ಮಗು ಹುಟ್ಟಿದ ತಕ್ಷಣ ಬ್ಯಾನ್ ಬೊಬ್ಬೆ ಹಾಕೊಂಡು ಹುಟ್ಟುತ್ತೆ. ಯಾಕೆ ಬೊಬ್ಬೆ ಹಾಕಿದೀವಿ ಗೊತ್ತಿಲ್ಲ. ಮನುಷ್ಯ ಮಾತ್ರ ಗಲಾಟೆ ಮಾಡೋದು, ಇನ್ಯಾವ ಪ್ರಾಣಿ ಪಕ್ಷಿ ಇಷ್ಟು ಗಲಾಟೆ ಮಾಡಲ್ಲ. ಒಂದು ಮೊಟ್ಟೆಯಿಂದ ಮರಿ ಹೊರಗಡೆ ಬರಬೇಕಾದ್ರೆ ಶಬ್ದ ಇಲ್ಲ. ಒಂದು ಹಸು ಕರು ಹಾಕುತ್ತೆ, ಎಮ್ಮೆ ಕರು ಹಾಕುತ್ತೆ, ಕೊಟ್ಟಿಗೆಯಲ್ಲಿ ಶಬ್ದ ಇಲ್ಲದೆ ಬೆಳಗ್ಗೆ ಹೋಗಿ ನೋಡಿದಾಗ ಬಾಳ ಬಾಲೆ ಬಾಣಂತಿ ಅಚ್ಚುಕಟ್ಟಾಗಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿರ್ತಾವೆ, ಶಬ್ದವೇ ಇಲ್ಲ. ಮನುಷ್ಯ ಆಸ್ಪತ್ರೆ ಸೇರಿಸೋದೇನು, ತಿಂಗಳಿಗೆ ಒಂದ್ಸಲ ಟೆಸ್ಟ್ ಮಾಡಿಸೋದೇನು, ನಮಗೆ ನೋವು ಸಹಿಸಕ್ಕಾಗಲ್ಲ ಕೊಯ್ರಿ ಅಂತ ಹೇಳೋದೇನು, ಏನು ಆ ಪ್ರಾಣಿಗಳು ಏನು ರಿಕ್ವೆಸ್ಟ್ ಮಾಡ್ಕೊಳ್ತವೆ, ಏನ್ ಎಲ್ಲಿದೆ ಸತ್ತು? ಅದಕ್ಕೆ ಹೇಳ್ತಾನೆ ಒಬ್ಬ ಕವಿ, ಜಗಕ್ಕೆ ನೀನ್ ಬಂದಾಗ ನೀನೊಬ್ಬ ನಳುತ್ತಿದ್ದೆ, ಜಗವೆಲ್ಲ ನಗುತ್ತಿತ್ತು ಸಂತಸದಲ್ಲಿ, ಜಗವ ನೀನ್ ಬಿಡುವಾಗ ನಗುತ್ತ ಬಡು, ನಿನಗಾಗಿ ಜಗವೆಲ್ಲ ಅಳುತ್ತಿರಲಿ ಬೋ ಜಗವಿಲ್ಲ ನಗುತ್ತಿರಲಿ ಬೋಳು ಬಸವ. ಜಗತ್ತಿಗೆ ನೀ ಬಂದಾಗ ಒಬ್ಬನೇ ಸದ್ ಮಾಡ್ಕೊಂಡು ಬಂದೆ. ಪ್ರತಿಯೊಂದು ಮಗು ನಾವೆಲ್ಲ ಹುಟ್ಟ ಹುಟ್ಟಿದಾಗ ಅಳ್ತಿದೀವಿ ಅಲ್ವಾ? ಅಳ್ಳಿಲ್ಲ ಅಂದ್ರೆ ತಂದೆ ತಾಯಿಗಳು ಬಹಳ ಬೇಜಾರಾಗುತ್ತೆ. ಡಾಕ್ಟರ್ ಹತ್ರ ತೋರಿಸ್ತಾರೆ, ಯಾಕೋ ನನ್ನ ಮಗು ಅಳ್ಳಿಲ್ಲ, ಯಾಕೋ ಮಗು ರೋದಯತೀತಿ ರುದ್ರ. ರುದ್ರ ಅಳಿಸ್ತಾನಂತೆ, ಭಗವಂತ ಅಳಿಸ್ತಾನೆ. ಅಳುದ್ರಿಂದಾಗಿ ಅಳುವಿನ ಧ್ವನಿ ಆ ತಾಯಿಗೆ, ಹೆತ್ತ ತಾಯಿಗೆ ಕೇಳಿಸಿದ ತಕ್ಷಣ ಒಂಬತ್ತು ತಿಂಗಳು ಕಷ್ಟಪಟ್ಟದ್ದು ಆ ಒಂದು ಅಳು ದನಿನಿಂದ ಎಲ್ಲ ಮಾಯ ಹೋಗುತ್ತೆ. ಕ್ಲೇಶ ಫಲೇನ ಹಿ ಪುನರ್ ನವತಾಂ ವಿಧತ್ತೆ ಅಂತ ಕಾಳಿದಾಸ ಹೇಳ್ತಾನೆ. ಕಷ್ಟಪಟ್ಟದ್ದು ಒಳ್ಳೆಯ ಸುಖ, ಒಳ್ಳೆಯ ಫಲ ಕೊಟ್ಬಿಟ್ರೆ ಆ ಪಟ್ಟ ಕಷ್ಟಗಳೆಲ್ಲ ಸುಖ ಕೊಡ್ತಾ ಹೋಗುತ್ತಂತೆ. ಕ್ಲೇಶ ಫಲೇನ ಹಿ ಪುನರ್ ನವತಾಂ ವಿಧತ್ತೆ. ಜಗಕ್ಕೆ ನೀನ್ ಬಂದಾಗ ನೀನೊಬ್ಬ ನಳುತ್ತಿದ್ದೆ, ಜಗವೆಲ್ಲ ನಗುತ್ತಿತ್ತು ಸಂತಸದಲ್ಲಿ. ಮಗು ಹುಟ್ಟಿದಾಗ ಅವನ ಕಡೆಯವರೆಲ್ಲ ನಗ್ತಾರಲ್ವಾ, ಸಂತೋಷ ಪಡ್ತಾರೆ, ಸ್ವೀಟ್ ಹಂಚ್ಕೊಳ್ತಾರೆ. ಏನೋ ಮಗು ಹುಟ್ಟಿದೆ, ಗನಂದಾರಿ ಕೆಲಸ ಮಾಡುತ್ತೆ, ಇಡೀ ಸಮಾಜಕ್ಕೆ ಆಸ್ತಿಯಾಗಿ ಬೆಳೆಯುತ್ತೆ, ನನ್ನ ಹೆಸರನ್ನ ಅಮರ ಅಮರ ಮಾಡಿಬಿಡುತ್ತೆ ಅಂತ ಎಲ್ಲ ಕಲ್ಪನೆ ಇಟ್ಕೊಂಡು ಸ್ವೀಟ್ ಹಂಚಿರ್ತಾರೆ. ಅದು ಹದಿನೈದು ವರ್ಷ ದಾಟ್ತು ಅಂತ ಅಪ್ಪ ರೌಡಿ ಆಗಿಬಿಟ್ರೆ ಯಾಕಾರು ಹುಟ್ಟಬೇಕಿತ್ತು, ಹುಟ್ಟಿದಾಗಲೇ ಸತ್ತೋಗಿದ್ರಾಗ್ತಿತ್ತು ಅಂತ ಅದೇ ಬಾಯಲ್ಲಿ ಬರುತ್ತೆ. ಹಾಗಾಗ್ಬಾರ್ದಲ್ವಾ? ಯಾವ ತಂದೆ ತಾಯಿಗಳು ನನ್ನ ಮಗ ಅಂತ, ನನ್ನ ಮಕ್ಕಳು ಅಂತ ತಲೆ ಎತ್ತಿ ತಿರುಗುವ ಹಾಗೆ ಮಾಡ್ತಾರೋ ಅಂಥವ್ರು ಮಾತ್ರ ನಿಜವಾದ ಮಕ್ಕಳು, ಇಲ್ಲಾದ್ರೆ ಮಕ್ಕಳಲ್ಲ. ಜಗಕ್ಕೆ ನೀನ್ ಬಂದಾಗ ನೀನೊಬ್ಬ ನಳುತ್ತಿದ್ದೆ, ಜಗವೆಲ್ಲ ನಗುತ್ತಿತ್ತು ಸಂತಸದಲ್ಲಿ, ಜಗವ ನೀನ್ ಬಿಡುವಾಗ ನಗುತ್ತ ಬಿಡು. ಎಷ್ಟು ಚೆನ್ನಾಗಿ ಸಂದೇಶ ಇದೆ. ಜಗತ್ತನ್ನ ಬಿಟ್ಟು ಹೋಗುವಾಗ ನಗ್ತಾ ನಗ್ತಾ ಬಿಟ್ಟು ಹೋಗಪ್ಪ. ಹೆಚ್ಚಾಸ್ತಿ ಮಾಡಿದ್ರೆ ನಗಕ್ಕಾಗಲ್ಲ. ಏನಾದ್ರು ಇಂಥ ನಮ್ಮ ನಾಗರಾಜ ಭಟ್ರಂತವ್ರು ಇಂಥ ಕೆಲಸ ಮಾಡಿದ್ರೆ ಜಗತ್ತನ್ನ ಬಿಟ್ಟು ಹೋಗುವಾಗ ಅಯ್ಯೋ ನನ್ನ ಜೀವನವಿಡೀ ನಾನು ನನಗೆ ತೃಪ್ತಿ ಆಗುವ ಹಾಗೆ ಭಗವಂತನಿಗೆ ತೃಪ್ತಿ ಆಗುವ ಕೆಲಸ ಮಾಡಿದ್ದೀನಿ, ನಾನೇ ನಿನ್ನೇನು ಮಾಡಬೇಕಾದಿಲ್ಲ ಅಂತೇಳಿ ನಗ್ತಾ ನಗ್ತಾ ಈ ಜಗತ್ತನ್ನು ಬಿಟ್ಟು ಹೋಗ್ಬೋದು. ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಇದು, ಕೆಟ್ಟ ಕೆಲಸ ಮಾಡಿದ್ರೆ ಸಾಧ್ಯ ಇಲ್ಲ.
ನಗುತ್ತ ಬಿಡು ನಿನಗಾಗಿ ಜಗವೆಲ್ಲ ಒಳುತ್ತಿರಲಿ ಬೋಳು ಬಸವ. ಹಾಗೆ ನೀನು ಬಿಟ್ಟೋದಾಗ ನಿನ್ನ ಸಾವನ್ನ ನೆನೆಸಿಕೊಂಡು ಇಡೀ ಜಗತ್ತು ಅಳಬೇಕಂತೆ. ಅಂದ್ರೆ ಅಷ್ಟು ಸಾಧನೆ ಮಾಡಬೇಕು. ತುಂಬಾ ಆಸ್ತಿ ಮಾಡಿದ್ರೆ ಖಂಡಿತ ನಗ ನಗ್ತಾ ನಗ್ತಾ ಹೋಗಕ್ಕಾಗಲ್ಲ, ಎಲ್ಲ ಆಸ್ತಿಗಳು ನಿಂತ್ಕೊಳ್ತಾವೆ. ಅಯ್ಯೋ ಆ ಪ್ಲಾಟ್ ಏನ್ ಮಾಡ್ಲಿ, ಈ ಸೈಟ್ ಏನ್ ಮಾಡ್ಲಿ, ಹೋಗ್ತಾ ಇದ್ದೀನಲ್ಲ, ಇವನೇ ಹೋಗ್ತಿದ್ದಾನೆ, ಸೈಟಿನ ಬಗ್ಗೆ ಯೋಚನೆ. ಕೊನೆ ಪಕ್ಷ ಭಗವಂತನ ನಾಮಸ್ಮರಣೆ ಮಾಡ್ಲಿಕ್ಕೆ ಬಿಡೋದೇ ಇಲ್ಲ ಆ ಆಸ್ತಿಗಳೆಲ್ಲ. ಅದರಿಂದ ಸೂರ್ಯ ಚಂದ್ರರಿದಲ್ಲ ಸಾಕ್ಷಾತ್ ದೇವತೆಗಳು, ದೇವರ ಭಗವಂತನ ಪ್ರತ್ಯಕ್ಷ ಮೂರ್ತಿ. ಅವ್ರ ಕೆಲಸ ನೋಡಿ ಎಷ್ಟು ಚೆನ್ನಾಗಿ. ಅದಕ್ಕೆ ಬೆಳಗ್ಗೆ ಎದ್ದು ಸೂರ್ಯೋಪಾಸನೆ ಮಕ್ಕಳೇ, ಬ್ರಾಹ್ಮಿ ಮುಹೂರ್ತದಲ್ಲಿ ಅರ್ಘ್ಯ ಕೊಡಬೇಕು, ಜಪ ಮಾಡಬೇಕು ಅಂತಿರೋದು. ಪುರೋಹಿತರು ಪ್ರಾಯಶ್ಚಿತ್ತ ಅರ್ಘ್ಯ ಅಂತೂ ಕಳಿಸಿರ್ತಾರೆ, ಅದನ್ನೇ ಗಟ್ಟಿ ಮಾಡ್ತಾರೆ ನಮ್ಮ ಮಕ್ಕಳು. ಪ್ರಾಯಶ್ಚಿತ್ತ ಅಕಸ್ಮಾತ್ ತಪ್ಪಿದ್ರೆ ಮಾತ್ರ, ಉದ್ದೇಶಪರವಾಗಿ ತಪ್ಪಿದ್ರೆ ಅದು ಕ್ಷಮೆ ಇಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ಕೆಲಸ ಮಾಡಿದ್ರು ಅದ್ಭುತವಾದ ಫಲ ನಮಗೆ ಸಿಗುತ್ತೆ. ಅದಕ್ಕೆ ಭಗವಂತ ಹೇಳ್ತಾನಲ್ಲ, ಯೋಗದ ಬಗ್ಗೆನೂ ಇಲ್ಲಿ ಶಿಬಿರ ಇದೆಯಲ್ಲ, ಭಗವದ್ಗೀತೆಯಲ್ಲಿ ಯೋಗದ ಬಗ್ಗೆ ಸರಳವಾದ ಯೋಗ ಎಷ್ಟು ಚೆನ್ನಾಗಿ ಹೇಳಿದಾನೆ ಕೃಷ್ಣ. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸಪ್ತಾಹ ಬೋಧಸ್ಯ ಯೋಗೋ ಭವತಿ ದುಃಖ. ಯೋಗ ಅಂದ್ರೆ ನಮ್ಮ ದುಃಖವನ್ನು ದೂರ ಮಾಡುವಂಥದ್ದು. ಯಾವ್ಯಾವುದು? ಯುಕ್ತ ಆದ ಆಹಾರ. ಮಕ್ಕಳೇ, ನಮ್ಗೆ ಉಪನೀತ ವಧುಗಳಿಗೆ ಮೂರು ಬಂಧನ ಹಾಕ್ತಾರೆ ನೋಡಿ, ಉಪನಯನ ಮಾಡಿದಾಗ ಹಾಕಿರ್ತಾರಲ್ವಾ, ಯಾವ್ದೋ ಮೊಂಜಿ ಹುಲ್ಲಿನಿಂದ ಮೂರು ಕಟ್ಟನ್ನ ಸುತ್ತಿರ್ತಾರೆ. ಯಾಕೆ ಅಂತ ಕೇಳಿದ್ರ ಪುರೋಹಿತರಿಗೆ, ಯಾಕೆ ಕಟ್ಟಿದ್ದಾರೆ? ಇದುವರೆಗೆ ಹೇಗೆಗೋ ನಡೀತಿತ್ತು, ಈ ಮೂರು ಬಂಧನ ಮಗು ನಿನಗೆ ಇವತ್ತಿನಿಂದ. ಏನ್ ಬಂಧನ? ಕಾಮವಾದ, ಕಾಮ ಭಕ್ಷ್ಯ, ಕಾಮಾಚಾರ, ಇದಕ್ಕೆ ಬಂಧನ. ಉಪನಯನ ಆದಮೇಲೆ ಮನ್ಸಿಗೆ ಬಂದಾಗೆ ಮಾತಾಡುವಾಗಿಲ್ಲ. ನಮ್ಮ ಮಾತಿನಲ್ಲಿ ಒಂದು ಸಂಸ್ಕಾರ ಇರುತ್ತೆ. ನಾವಾಡುವ ಮಾತು ನಮ್ಮ ಸಂಸ್ಕಾರವನ್ನು ತಿಳಿಸುತ್ತೆ. ನಮ್ಮ ಮಾತು ನಮ್ಮ ಯೋಗ್ಯತೆಯ ಕನ್ನಡಿ. ಅದು ಇನ್ನು ಮೇಲೆ ಉಪನಯನ ಆಗ್ಬೇಕಾದ್ರೆ ಬಾಯಿ ಬಂದಾಗ ಮಾತಾಡಿದ್ರೆ ತೊಂದರೆ ಇಲ್ಲ. ಉಪನಯನ ಆದ ಮೇಲೆ ಸಂಸ್ಕಾರಯುತವಾದ ಮಾತನ್ನಾಡಬೇಕು ಅಂತಿರೋದು. ಮಾತಿ ನಿಮ್ನಗೆ ಹನಿಯು, ಮಾತಿ ನಿಮ್ ಹಾಗೆ ಕೊಲೆಯು, ಮಾತಿ ನಿಮ್ ಸರ್ವ ಸಂಪದವು, ಲೋಕಕ್ಕೆ ಮಾತೇ ಮಾಣಿಕವು ಸರ್ವಜ್ಞ. ಇಡೀ ಮಾತಿನಿಂದ ಇಡೀ ಜಗತ್ತನ್ನು ಗೆಲ್ಲಿಕ್ಕಾಗುತ್ತೆ ಮಕ್ಕಳೇ. ಬರೇ ಬುದ್ಧಿಯಿಂದ ಜಗತ್ತು ನಮಗೆ ಸಂಪತ್ತು ಕೊಟ್ಟಿರೋದು ನಮ್ಮ ಹಿರಿಯರು, ಋಷಿಗಳು. ಒಂದು ಮಾತು, ಒಂದು ಬುದ್ಧಿ, ಇವಿಷ್ಟೇ ಸಾಕು, ನಮ್ಗೆ ಬೇರೆ ಆಸ್ತಿ ಬೇಕಾಗಿಲ್ಲ. ಇಡೀ ಒಂದು ಬುದ್ಧಿ ಶಕ್ತಿಯನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡ್ರೆ ಇಡೀ ಜಗತ್ತನ್ನು ಗೆಲ್ಲಬಹುದು. ಚಾಣಕ್ಯ ನಮಗೆ ಆದರ್ಶ ವ್ಯಕ್ತಿಯಾಗಿ ನಿಲ್ತಾನೆ. ಚಾಣಕ್ಯನ ಬಗ್ಗೆ ಕೇಳಿದ್ರಾ? ಕೈಯಲ್ಲಿ ಖಡ್ಗ ಹಿಡಿಲಿಲ್ಲ, ಬರೇ ಬುದ್ಧಿಶಕ್ತಿಯಿಂದ ಚಂದ್ರಗುಪ್ತ ಮೌರ್ಯನಿಗೆ ಇಡೀ ರಾಜ್ಯವನ್ನ, ಸಾಮ್ರಾಜ್ಯವನ್ನ ಗೆದ್ದುಕೊಟ್ಟ. ಏನು ಅದ್ಭುತವಾದ ಶಕ್ತಿ! ಅವನು ನಿರಂತರವಾಗಿ ಕೇಳ್ತಾ ಇದ್ನಂತೆ ದೇವರ ಹತ್ರ, ಬೆಳಗ್ಗೆ ಸೂರ್ಯೋದಯ ಹತ್ರ ಅರ್ಘ್ಯ ಮಾಡುವ ಅಷ್ಟೊತ್ತಿಗೆ ಅರ್ಘ್ಯವನ್ನು ಕೊಡುವ ಕೇಳ್ತಾ ಇದ್ನಂತೆ, ಭಗವಂತ ನನಗೆ ಸೇರಿದ ಎಲ್ಲ ಆಸ್ತಿಯನ್ನ ನೀನು ಕಸಿದುಕೋ, ನನಗೆ ಬೇಸರ ಇಲ್ಲ, ಎಲ್ಲ ಆಸ್ತಿ ತಗೋ, ಆದ್ರೆ ಒಂದು ಮಾತ್ರ ಕೊಟ್ಬಿಡಪ್ಪ, ಅದನ್ನ ಮಾತ್ರ ನೀನ್ ಕಸ್ಕೊಳ್ಬೇಡ, ಬುದ್ಧಿಶಕ್ತಿ ಒಂದು ಕೊಟ್ಬಿಡು. ಆ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡ ಇಡೀ ಸಾಮ್ರಾಜ್ಯವನ್ನು ಗೆದ್ದ. ಆದ್ರಿಂದ ನಮಗೆ ಹಿರಿಯರು ಬುದ್ಧಿಶಕ್ತಿಯನ್ನ ಅದನ್ನ ಸವಿಸ್ಲಿಕ್ಕೆ, ಅದನ್ನ ಚೂಪಾಗಿ ಮಾಡ್ಲಿಕ್ಕೆ ನಮಗೆ ಗಾಯತ್ರಿ ಜಪದ ಒಂದು ಅವಕಾಶ ಕೊಟ್ಟಿದ್ದಾರೆ. ಎಲ್ಲರಿಗೂ ಸಿಕ್ಕಲ್ಲ. ನಮಗೆ ಗುರುಗಳ ಮುಖಾಂತರ ಉಪದೇಶ ಆಗಿರುತ್ತೆ. ಗುರು ಅಂದ್ರೆ ಪ್ರಥಮ ಗುರುನೇ ತಂದೆ. ತಂದೆ ಮಕ್ಕಳಿಗೆ ಉಪದೇಶ ಮಾಡ್ತಾರೆ, ಪುರೋಹಿತರು ಮಾಡಲ್ಲ. ತಂದೆ ಮಗುವಿಗೆ ಗಾಯತ್ರಿ ಉಪದೇಶ ಮಾಡ್ಬೇಕಾದ್ರೆ ಕೊನೆ ಪಕ್ಷ ಅವನ ಜೀವನದಲ್ಲಿ ಎರಡು ಲಕ್ಷ ಎರಡೂವರೆ ಲಕ್ಷ ಗಾಯತ್ರಿ ಜಪ ಮಾಡಿರ್ಬೇಕು. ಹಾಗಿದ್ರೆ ಮಾತ್ರ ಅವನಿಗೆ ಶಕ್ತಿ ಬರುತ್ತೆ. ಇಲ್ದಿದ್ರೆ ಅವತ್ತಿನ ದಿವಸ ಪುರೋಹಿತರು ಒಂದ್ ಕಡೆ ಹಾಗೆ ಹೇಳಿದ್ರಂತೆ, ಮುಸುಕಾಕಿದ್ರು ಉಪನಯನ ಮಾಡುವಾಗ ಜನವಾರ ಎಲ್ಲ ಹಾಕ್ಬೇಕಲ್ಲ, ಆಗ ಗಾಯತ್ರಿ ಉಪದೇಶ ಮಾಡು ಮಗ್ ಅಂತೇಳಿ ತಂದೆಗೆ ಹೇಳಿದ್ರಂತೆ. ಅವನು ಎಂಥದೋ ಹೇಳಿದ, ಆಮೇಲೆ ಮುಸುಕು ತೆಗೆದ್ರು. ಪುರೋಹಿತ ಭಟ್ರು ಸುಮ್ಮನಿರ್ಲಿಲ್ಲ, ಬಹುಶಃ ಕುಚೋದ್ಯ ಮಾಡುವವರು ಅಂತ ಅನ್ಸುತ್ತೆ. ಆ ಮಗು ಕೇಳಿದ್ರು, ಸತ್ಯ ಹೇಳುತ್ತೆ ಅಂತ ಗೊತ್ತು, ನಿಮ್ಮಪ್ಪ ಏನ್ ಹೇಳಿದ್ನೋ, ಏನ್ ಹೇಳ್ಕೊಟ್ಟ ನಿನಗೆ ಅಂತ ಕೇಳಿದ್ರು. ಅದು ಹೇಳ್ತಂತೆ, ಪ್ರೆಸೆಂಟೇಶನ್ ಬರುತ್ತಲ್ಲ, ಅರ್ಧ ನನ್ಗೆ ಅರ್ಧ ನಿನಗೆ ಆಯ್ತಾ ಅಂತ. ಈ ಪರಿಸ್ಥಿತಿ ಬಂದಿದೆ. ನಮ್ಮಲ್ಲೇ ಶಕ್ತಿ ಸೋರಿ ಹೋದಾಗ ಬೇರೆಯವರು ನಮ್ಗೆ ನಮ್ಗೆ ಆಡ್ಕೊಳ್ತಾರೆ ಎಂದು ಹೇಳುವ ಒಂದು ಅರ್ಹತೆ ನಮಗಿಲ್ಲ. ನಾವು ಪರಿಪಕ್ವವಾಗಬೇಕು. ತಾನು ಹಾಗೆ ಸಮಾಜ, ತನ್ನ ಹಾಗೆ ಸಮಾಜ ನಮ್ಮ ಹತ್ರಕ್ಕೆ ಬರುತ್ತೆ. ನಾವು ಏನು ಅಂತ ಗೊತ್ತಾಗ್ಬೇಕು. ಮಕ್ಕಳೇ, ಮುಂದೆ ನಿಮ್ಮ ಹತ್ರಕ್ಕೆ ಜನ ಬರಬೇಕು, ನಿಮ್ ಸರ್ವಿಸ್ ಬೇಕು ಅಂತ. ನೀವು ಬೇರೆಯವರು ಸರ್ವಿಸ್ ಕೊಡಿ, ನನ್ಗೆ ಒಂದು ಅವಕಾಶ ಕೊಡಿ ಅಂತ ಭಿಕ್ಷಾಪಾತ್ರೆ ಹಿಡ್ಕೊಂಡು ಹೋಗಬೇಕಾದ ಅಗತ್ಯ ಇಲ್ಲ. ಒಂದು ವೇಳೆ ಭಿಕ್ಷಾಪಾತ್ರೆ ಹಿಡಿಲೇಬೇಕು ಅಂದ್ರೆ ಗುರುಗಳ ಹತ್ರ ಭಿಕ್ಷಾಪಾತ್ರೆ ಹಿಡೀರಿ. ಗುರುಗಳಿಗಾಗಿ ಭಿಕ್ಷೆ ಬೇಡಿ, ತೊಂದರೆ ಇಲ್ಲ. ವಿದ್ಯೆಗಾಗಿ ಭಿಕ್ಷೆ ಬೇಡಬಹುದು. ನೋಡಿ ಎಂತ ಸಂಪತ್ತಿದೆ. ಒಂದು ಮಾತಾಡಕ್ಕೆ ಮಾತಿಗೊಂದು ಸಂಸ್ಕಾರ ಬೇಕಲ್ವಾ? ಈ ಶಿಬಿರಕ್ಕೆ ಬಂದಾಗ ಆ ಸಂಸ್ಕಾರ ಸಿಗುತ್ತೆ. ಅದರಿಂದ ಯೋಗ್ಯವಾದ ಆಹಾರ ಸ್ವೀಕಾರ ಮಾಡಬೇಕು. ಬೀದಿ ಬದಿಲೆಲ್ಲ ಸಿಗುತ್ತಲ್ಲ, ಅದಕ್ಕೇನೇನೋ ಹಾಕಿ ತಿಂತಾರೆ, ಅದೇ ರುಚಿ ನಮ್ಮ ಮಕ್ಕಳಿಗೆ. ಮನೇಲಿ ಅಪ್ಪ ಅಮ್ಮ ಪ್ರೀತಿಯಿಂದ ಮಾಡಿಕೊಟ್ಟದ್ದು ಪ್ಯೂರ್ ಎಣ್ಣೆಯಿಂದ ಮಾಡಿಕೊಟ್ರೆ ತಿನ್ನಲ್ಲ. ಅಲ್ಲಿ ಹೋದ ವರ್ಷದ್ದು ಆಚೆ ವರ್ಷದ್ದು ಎಣ್ಣೆಯಲ್ಲಿ ಕರೆದಿರ್ತಾರೆ, ಅದೇ ಎಣ್ಣೆಯಲ್ಲಿ ಮತ್ತೆ ಕರೀತಾರೆ, ಅದಕ್ಕೆ ಕೆಮಿಕಲ್ ಹಾಕ್ತಾರೆ. ಅದೇನು ಪಾನಿಪುರಿ ಇತ್ಯಾದಿಗಳು ಕಾಣ್ತಾ ಇರ್ತಾವಲ್ಲ, ಏನ್ ಚಂದದಲ್ಲಿ ರಕ್ಷಣೆ ಮಾಡ್ತಾರೆ ಅವರು. ಅಲ್ಲೇ ಬಕ್ ಬಕೆಟಲ್ಲಿ ನೀರು ಇಟ್ಕೊಂಡಿರ್ತಾರೆ, ತಟ್ಟೆ ತೊಳೆದಿದ್ದೆಲ್ಲ ತಟ್ಟೆ ತಿಂದಿದ್ದೆಲ್ಲ ಅದು ಬಕೆಟಿಗೆ ಹಾಕ್ತಾರೆ. ಆಮೇಲೆ ಅದನ್ನೇ ತೆಗೆದ್ಕಡೆ ತಟ್ಟೆ ಮತ್ತೊಂದು ಕೊಟ್ಟು ಕ್ಲೀನಾಗಿ ಕೊಟ್ಬಿಟ್ಟಿರ್ತಾರೆ, ಮುಗಿದೋತು. ಪಾನಿ ಖಾಲಿ ಆಯ್ತು, ಅದೇ ಬಕೆಟ್ ನೀರನ್ನು ಸುರಿದ್ರು ಬಕ್ ಮಡಿಕೆಗೆ, ಅದನ್ನೇ ಮತ್ತೆ ಮುಂಜಿದ್ರು. ಅದನ್ನ ನಾವು ಜಚ್ಕೊಂಡ್ ತಿಂತೀವಿ. ಅದಕ್ಕೆ ಕೃಷ್ಣ ಗೊತ್ತಿತ್ತು ಹೀಗೆಲ್ಲ ತಿಂತಾರೆ ಅಂತ. ಯುಕ್ತಾಹಾರ ವಿಹಾರಸ್ಯ, ಯೋಗ್ಯವಾದ ಆಹಾರವನ್ನ ಸ್ವೀಕಾರ ಮಾಡು, ಯೋಗ್ಯವಾದ ಕೆಲಸ ಮಾಡು. ಹಿಂದೆಲ್ಲ ಗುರುಕುಲಕ್ಕೆ ಯಾಕೆ ಹೋಗ್ತಾ ಇದ್ರು ಗೊತ್ತಾ? ಆಚಾರ್ಯಾನಿ, ಗುರುಪತ್ನಿಗೆ ಆಚಾರ್ಯಾನಿ ಅಂತ ಕರೀತಾರೆ. ಇವತ್ತೆಷ್ಟು ಚಂದದಲ್ಲಿ ಮಾತಾಡಿದ್ರಲ್ವಾ?
ಆಂತರಿಕವಾಗಿ ಹೃದಯದಿಂದ ಬಂದ ಮಾತುಗಳವರು. ಆಚಾರ್ಯಾನಿ ಗಟ್ಟಿದ್ರೆ ಮಾತ್ರ ಇಂತಹ ಗುರುಕುಲವನ್ನು ಚೆನ್ನಾಗಿ ನಡೆಸಲಿಕ್ಕೆ ಪತಿಗೆ ಸಾಧ್ಯ ಆಗುತ್ತೆ. ನಿಜವಾಗಿಯೂ ಅದ್ಭುತ. ಅವರ ಮಾತುಗಳನ್ನು ಕೇಳಿದಾಗ ಅವರ ಬರೇ ಮಾತಾಡಿದ್ದಲ್ಲ, ಅವರ ವರ್ತನೆಯನ್ನು ನಾನು ಬಂದ ಕ್ಷಣದಿಂದ ನೋಡ್ತಾ ಇದ್ದೀನಿ. ಅಂತಹ ಗುರುಪತ್ನಿ ಸಿಗೋದು ಬಹಳ ಅಪರೂಪ. ನಾಗರಾಜ್ ಭಟ್ರ ಅದೃಷ್ಟ. ಒಬ್ಬಳು ಮಹಿಳೆ ಗಟ್ಟಿ ಆಗ್ಬಿಟ್ರೆ ಇಡೀ ಸಂಸಾರ ಅಲ್ಲ, ಇಡೀ ಸಮಾಜ ಎದ್ದು ನಿಲ್ಲುತ್ತಂತೆ. ಅದಕ್ಕೆ ಹೇಳ್ತಾರಲ್ಲ, ಚಾಣಕ್ಯ ಹೇಳ್ತಾನೆ ನೋಡಿ, ಸಾನಂದಂ ಸದನಂ ಸುತಾಶ್ಚ ಸುಧಿಯಃ ಕಾಂತಾನ ದುರ್ಭಾಷಿಣಿ ಸನ್ಮಿತ್ರಂ ಸುಧನಂ ಸ್ವಯೋಷಿತಿರತಿ ಅಜ್ಞಾಪರಾ ಸೇವಕಾಃ ಆತಿಥ್ಯಂ ಹರಿಪೂಜನಂ ಪ್ರತಿದಿನಂ ಮಿಷ್ಟಾನ್ನ ಪಾನಂ ಗೃಹೇ ಸಾಧೋಸ್ಸಂಗ ಉಪಾಸದೇಹಿ ಸತತಂ ಧನ್ಯೋ ಗೃಹಸ್ಥಾಶ್ರಮ. ಇಂಥ ಗೃಹಸ್ಥಾಶ್ರಮ ಧನ್ಯವಾಗತ್ತಂತೆ. ಆನಂದಮಯವಾದ ವಾತಾವರಣ ಮನೆಯಲ್ಲಿ ಇರಬೇಕು. ಗಂಡ ಹೆಂಡತಿ ಜಗಳ ಮಾಡ್ತಿದ್ರೆ ಮಕ್ಕಳು ಜಗಳವನ್ನ ಹೇಳದೆ ಕೇಳದೆ ಕಲ್ತು ಬಿಡ್ತಾರೆ. ಅಷ್ಟು ಜಗಳ ಮಾಡಲೇಬೇಕು ಅಂದ್ರೆ ಮಕ್ಕಳ ಆಬ್ಸೆನ್ಸ್ ಅಲ್ಲಿ, ಮಕ್ಕಳ ಗೈರು ಹಾಜರಲ್ಲಿ ಹೋಗಿ ಕೋಣೆಗೆ ಹೋಗಿ ಜಗಳ ಮಾಡ್ಕೊಂಡ್ ಬರೋದು. ಹಿಂದೆಲ್ಲ ಈ ಕೈಕೇಯಿ ಇದ್ಲಲ್ಲ, ಒಂದು ಕೋಪದ ಕೊಠಡಿ ಅಂತಿತ್ತಂತೆ. ಕೋಪ ಬಂದ ತಕ್ಷಣ ಆ ಕೊಠಡಿಗೆ ಹೋಗೋದು, ಈ ಬೇರೆಯವರಿಗೆ ಅದರ ಪ್ರಭಾವ ಗೊತ್ತಾಗಬಾರ್ದು ಅಂತ. ಜಗಳ ಮಾಡ್ಲೇಬೇಕು, ಕೋಣೆ ಒಳಗಡೆ ಹೋಗಿ ಜಗಳ ಮಾಡ್ಕೊಂಡು ಆ ಮಕ್ಕಳ ಎದುರುಗಡೆ ನಗ್ತಾ ನಗ್ತಾ ಬರ್ರಿ. ಯಾಕೆಂದ್ರೆ ಆ ಮಕ್ಕಳು ಅದನ್ನು ಕಲಿತಾರೆ. ಮನೆಯ ಮಠವೆಂದು ತಿಳಿ, ಬಂಧು ಬಳಗವೇ ಗುರುವು, ಅನವರತ ಪರಿಚರ್ಯೆ ಅವರವರ ಪಾಠ, ಅವರೊರೆವ ಪಾಠ, ನಿನಗುಳಿದ ಜಗವ ಮುಟ್ಟಿಪ ಸೇತು ಸಂಸಾರ, ಮನಕ್ಕೆ ಪುಟ ಸಂಸ್ಕಾರ. ಎಷ್ಟು ಚೆನ್ನಾಗಿ ಹೇಳಿದ್ರು. ಇದೇ ಅರ್ಥವನ್ನ ಡಿ ವಿ ಜಿ ಗುಂಡಪ್ಪನವರು ಕಗ್ಗದಲ್ಲಿ ಹೇಳ್ತಾರೆ. ಸಾನಂದಂ ಸದನಂ, ಆನಂದಮಯವಾಗಿರ್ಬೇಕಂತೆ ಮನೆ. ಅದು ಇಬ್ರು ಸೇರ್ಕೊಂಡ್ರೆ, ಗಂಡ ಹೆಂಡತಿ ಇಬ್ರು ಸೇರಿದ್ರೆ ಇಬ್ರಿಗೂ ಇಬ್ಬರದ್ದು ಒಂದೇ ಮನೋಭಾವನೆ ಇದ್ರೆ ಮಾತ್ರ ಸಾಧ್ಯ. ಮತ್ ಈ ಎತ್ತ ಆ ಕಡೆ ಆ ಎತ್ತ ಈ ಕಡೆ ಆದ್ರೆ ಮುಗ್ದೋಯ್ತು ಅದ್ರ ಕತೆ. ಹೊಂದಾಣಿಕೆನೇ ಇಲ್ಲಲ್ಲ. ಹಾಗಿದ್ರೆ ಏನು ಹೊಂದಾಣಿಕೆ ಮಕ್ಕಳಲ್ಲಿ ಬರುತ್ತೆ? ಸುತಾಸ್ಯ ಸುದಿಯ ಆನಂದಮಯವಾದ ವಾತಾವರಣ ಮನೆಯಲ್ಲಿದ್ರೆ ಮಕ್ಕಳು ಬುದ್ಧಿವಂತರಾಗ್ತಾರೆ, ನಾವೇನು ಕಷ್ಟಪಡಬೇಕಾಗಿದ್ದಿಲ್ಲ. ಕಾಂತಾನ ದುರ್ಭಾಷಿಣಿ, ಹೆಣ್ಣು ಮಗಳಾದವಳು ಮನೆಯಲ್ಲಿ ಕೆಟ್ಟ ಮಾತನ್ನ ಯಾವತ್ತೂ ಆಡಬಾರ್ದಂತೆ. ಅಂದ್ಮೇಲೆ ಗಂಡ ಗಂಡು ಮಗು ಆಡ್ಬೋದಾ ಅಂತಲ್ಲ. ಹೆಣ್ಣು ಮಗಳು ಇದ್ದಾಳಲ್ಲ ಮನೆಯಲ್ಲಿ, ಅಡಿಗೆ ಮಾಡೋಳವಳೆ, ಮತ್ತೆ ಮಕ್ಕಳನ್ನ ಸಾಕೊಳ್ಳವಳೆ, ಹೆಚ್ಚಿನ ಕಾಲ ಮನೆಯಲ್ಲಿ ಇರೋಳು ಅವಳೆ. ಅವಳದ್ದು ಸಂಸ್ಕಾರ ಏನಿರುತ್ತೋ ಮನೆ ಮಂದಿಗೆಲ್ಲ ಸಂಸ್ಕಾರ ಆಗುತ್ತೆ. ಮನೆಯಲ್ಲಿದ್ದ ಹೆಣ್ಮಗಳೇ ಕೆಟ್ಟ ಕೆಟ್ಟ ಮಾತಾಡಿಬಿಟ್ರೆ ಮನೆ ಮಂದಿಗೆಲ್ಲ ಆಟೋಮೆಟಿಕಲಿ ಕೆಟ್ಟ ಮಾತು ಬಂದ್ಬಿಡುತ್ತೆ. ಕಾಂತಾನ ದುರ್ಭಾಷಿಣಿ, ಪುರಂದರದಾಸರ ಶ್ರೀನಿವಾಸ ನಾಯಕನ ಪತ್ನಿ ಸರಸ್ವತಿ ಎಂತಹ ಒಂದು ಆರಾಧ್ಯ ದೈವವನ್ನು ಕೃಷ್ಣನ ಆರಾಧನೆ ಮಾಡ್ತಾ ಇದ್ಲು ಭಕ್ತಿ ಪುರಸ್ಸರವಾಗಿ. ಅಂತಹ ಪಿಟ್ಟಾಸಿಗಳಲ್ಲಿ ಪಿಟ್ಟಾಸಿಯಾದ ಶ್ರೀನಿವಾಸ ನಾಯಕನನ್ನ ಪುರಂದರದಾಸರನ್ನಾಗಿ ಮಾಡಿದ್ಲಲ್ಲ, ತಾಕತ್ತ ಹೆಣ್ಣು ಮಗುಗಿದೆ. ಕಾಂತಾನ ದುರ್ಭಾಷಿಣಿ. ಸನ್ಮಿತ್ರಂ ಸುಧನಂ ಸ್ವಯೋಷಿತಿರತಿ ಆಜ್ಞಾಪರಾ ಸೇವಕಃ. ಒಳ್ಳೆ ಮಿತ್ರರು ಮನೆಗೆ ಬರ್ತಾ ಇರ್ಬೇಕಂತೆ ಮನೆಗೆ. ಇವತ್ತು ಮಿತ್ರರನ್ನೆಲ್ಲ ಯಾರು ಕೇಳಲ್ಲ, ಮತ್ತೆ ಅತಿಥಿ ಅತಿಥಿಗಳು ಇಲ್ಲ, ಮಿತ್ರರು ಇಲ್ಲ. ಹಿಂದೆ ಹಳ್ಳಿಗಳಲ್ಲಿ ಮನೆಗಳಲ್ಲಿ ತೆರೆದ ಬಾಗಿಲು ಹಾಕ್ತಾ ಇರಲಿಲ್ಲ, ಅತಿಥಿ ಸತ್ಕಾರ ಮಾಡ್ತಾ ಇದ್ರು. ಯಾಕೆಂದ್ರೆ ಬಂದ ಅತಿಥಿಗಳು ನಮ್ಮ ಮನೆಗೊಂದು ಸಂಸ್ಕಾರ ಕೊಟ್ಟು ಹೋಗ್ತಾ ಇದ್ರು.
ಅದಕ್ಕಾಗಿ ಅತಿಥಿ ಸತ್ಕಾರ ಮಾಡ್ತಿದ್ರು. ಆತಿಥ್ಯಂ ಸುತಾಶ್ಚ ಸ್ಕಂತಾನ ದುರ್ಭಾಷಿಣಿ ಸನ್ಮಿತ್ರಂ, ಒಳ್ಳೆಯ ಮಿತ್ರರ ಸಹವಾಸ ಇರಬೇಕು. ಸ್ವಯೋಷಿತಿ ರತಿಹಿ, ಗಂಡ ಹೆಂಡರಲ್ಲೇ ಪ್ರೇಮ ಅಲ್ಲೇ ಇರಬೇಕು, ಉಕ್ಕಿ ಪರ ಪಕ್ಕದ ಮನೆಗಳೆಲ್ಲ ಹರಿಬಾರದು. ಸ್ವಯೋಷಿತಿ ರತಿಹಿ ಆಜ್ಞಾಪರ ಸೇವಕಾಹ, ನಾವು ಹೇಳಿದ ಕೆಲಸವನ್ನ ಶ್ರದ್ಧಾಪೂರ್ವಕವಾಗಿ ಮಾಡುವ ಕೆಲಸಗಾರರ ಮನೇಲಿದ್ರೆ ಅದು ಧನ್ಯತೆಯಂತೆ. ಆತಿಥ್ಯಂ ಹರಿಪೂಜನಂ, ಅತಿಥಿ ಸತ್ಕಾರ, ಹರಿಪೂಜನ, ನಿತ್ಯ ಉಪಾಸನೆ ಮಾಡುವುದು, ಭಗವಂತನ ಆರಾಧನೆ ಮಾಡುವುದು, ಹರಿಪೂಜನಂ. ಆತಿಥ್ಯಂ ಹರಿಪೂಜನಂ ಮಿಷ್ಟಾನ್ನ ಪಾನಂ ಗೃಹೆ, ರುಚಿ ರುಚಿಯಾಗಿ ಅಡಿಗೆ ಮಾಡ್ಕೊಂಡು ಮನೆ ಒಳಗೆ ತಿನ್ಬೇಕು, ಹೊರಗಡೆ ಹೋಗಬಾರ್ದು.